ಬಾವಾ ಮಂಜವ್ವ, ಒಳಗೆ ಹೋಗೋಣ ಬಾ.
ಹಾಂ ಅಣ್ಣ, ನಡಿ ಒಳಗೆ ಹೋಗುನು.
ನೀ ಏನೇ ಹೆದ್ರಾಕ್ ಹೋಗ್ಬೇಡವಾ, ನಾ ನಿಮ್ಮ ಮನೆಗೆ ಹೆಂಗೆ ಕಳಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನೀನು ಆರಾಮಿರಿಲ್ಲ ಮನೆಯೊಳಗೇನ.
ಹ್ಞೂ ಆಯ್ತಣ್ಣ, ನೀ ಅದಿ ಅನ್ನೋದ ಒಂದು ಧೈರ್ಯ ನನಗೆ. ಇಲ್ಲ ಅಂತಂದಿದ್ರೆ ಎಲ್ಲಿ ಹೋಗ್ಲಿ ನಾ, ಏನು ಮಾಡಲಿಲ್ಲ? ನನ್ನ ಗಂಡ ಮನ್ಯಾಗ ನೋಡಿರ ಹಿಂಗೆ ಮಾಡ್ತಾರು, ನನ್ನ ಮಕ್ಕಳು ನೋಡಿರ ಹಿಂಗೆ ಮಾಡ್ತಾರು. ಹಿಂಗೆ ನೀನು ಇಲ್ಲ ಅಂತಂದಿದ್ರೆ ನಾ ಎಲ್ಲಿ ಹೋಗಬೇಕು? ಕೆರಿನೋ ಬಾವಿನೋ ನೋಡ್ಕೋಬೇಕಾಕಿತ್ ನಾ.
ಯಾಕೋ ಮಂಜವ್ವ ಹೊಳ್ಯಾಳೆ ಬರೀ ಹಂಗ ಅಂತಿ, ಕೆರಿನ ಬಾವಿ ನೋಡ್ಕೋಬೇಕು, ಕೆರಿನ ಬಾವಿ ನೋಡ್ಕೋಬೇಕು ಅಂತ ಹೇಳಿ. ನಾ ಅದನ್ನ ಹೇಳಾಕತ್ತಲ್ಲ ನಿನಗೆ, ನಡಿ ಒಳಗೇನೆ. ಕೊಡ್ ಬ್ಯಾಗ್ ಕೊಡೋದನ್ನ ಭಾಳ ವಜ್ಜೆ ಆಗಿರ್ಬೇಕು ಪಾಪ ನಿನಗಲ್ಲ, ಕೊಡ್ ಬ್ಯಾಗ್.
ಹೌದಣ್ಣ, ಭಾಳ ವಜ್ಜೆ ಐತಿ ಬ್ಯಾಗರ. ಏನಣ್ಣ ಮನೆಯನ್ನ ಸುದ್ದಿ ಮಾಡಿಸಿಲ್ಲ ನೀ? ಹೆಂಗೈತೆ ಹಂಗೈತ್ಲಾ ಇದ?
ಎಲ್ಲಿ ಮಾಡ್ಸುದ್ವಾ, ಬೇಕಲ್ ರೊಕ್ಕ ಮಾಡ್ಸಾಕ.
ಹೌದು ಬಿಡಣ್ಣ, ಅದು ಕರೇನ. ಅಯ್ಯೋ, ಇವ್ರ ಮನೆ ನೋಡಿರ ಹಿಂಗೈತಿ, ಇಲ್ಲಿ ಹೆಂಗಂತ ಇರಲಿ ನಾನು. ಮೊದಲನೇ ಒಂದು ಸ್ವಲ್ಪ ಬೇಕಾಗಿತ್ತು, ಈಗಂತೂ ಈ ಮನೆ ನೋಡಕ್ಕೆ ಬರ್ದಂಗೆ ಆಗ್ಬಿಟ್ಟೈತಿ. ಕೆಳಗೆಲ್ಲ ಉಸುಕ ಎಲ್ಲ ಹಂಗೈತಿ. ಹೆಂಗಿರೋದಪ್ಪ ಈ ಮನೆ ಒಳಗಿನ?
ಸರಿ ಬಾ, ಕುಂದ್ರ ಇಲ್ಲಿ ಬನ್ನಿ. ಹಾ.
ಎಲ್ಲಿ ಕುಂದ್ರಲಣ್ಣ?
ಅಲ್ಲೇ ಕಾಟಾ ಮೇಲೆ ಕುಂದ್ರ.
ಹಾಂ ಆಯ್ತಣ್ಣ.
ಇಲ್ಲೇ ಇಟ್ಟಿರ್ತಾನ ನೋಡುವ ನಿನ್ ಬ್ಯಾಗ್. ಹಾ, ನಿನಗೆ ಏನಾರು ಬೇಕಾದ್ರೆ ತಗೋ ಮತ್ತೆ. ಹಾ.
ಹ್ಞೂ ಆಯ್ತಣ್ಣ, ಅಲ್ಲೇ ಇಡ, ನನಗೇನು ಬೇಕಲ್ಲ ಅವಾಗ ನಾನು ತಗೋತೀನಿ.
ಹಾ ಸರಿ ಬಾ.
ಬಾ ಅಣ್ಣ, ನೀನು ಕುಂದ್ರಬಾ ಇಲ್ಲೇ, ಯಾಕೆ ನಿಂತಿ?
ಯವ್ವ, ಏನು ಹೇಳೋದು ನಿನಗೆ, ಸಾಕಾಗೈತೆ ನನಗೆ. ನನ್ನ ಹೆಂಡ್ತಿ ಯಾವಾಗ ಬರ್ತಾಳು, ಬಂದು ಏನಂತಾಳು ಅಂತ ನನಗೆ ಚಿಂತೈತಿ. ಈಕೆ ಬಾಕಿ ಕುಂದ್ರ ಬಾ ಕುಂದ್ರ ಬಾ ಅಂತ ಕರೆಯಕತ್ತಾಳ. ಮನೆ ಬಿಟ್ಟು ಓಡ್ ಬಂದಾಳ ಇಲ್ಲಿ ತವ್ರ ಮನೆಗೆ, ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲಕ್ಕೆ ಗಂಡ ಮನ್ಯಾಗ. ಈಗ ಇಲ್ಲಿ ಬಂದು ನನಗೆ ನಿಗ್ರಹ ಹಾಕತ್ತಾಳಿಕಿ. ನನ್ನ ಹೆಂಡ್ತದು ಬಂದ್ರೆ ಏನು ಮಾಡ್ಲಾ ಏನಂತ ಹೇಳಿ, ಇತ್ತಿಕಿಗೂ ಹೇಳಕ್ ಬರ್ದಂಗ ತಕ್ಕಿಗೂ ಹೇಳಕ್ ಬರ್ದಂಗ ಸಾಕಾಗೈತಿ.
ಯಾಕಣ್ಣ ಏನು ಯೋಚನೆ ಮಾಡಕತ್ತಿ? ನಾ ಬಂದಿದ್ದಕ್ಕೆ ನಿನಗೆ ಏನಾರ ತೊಂದರೆ ಆಗತ್ತನ ಮತ್ತೆ?
ಏ ಹಂಗೇನಿಲ್ವಾ, ತೊಂದರೆ ಅದು ಏನಿಲ್ಲ.
ಮತ್ತು ಬಾಲ ಬಾ ಕುಂದ್ರ ಬಾ ಇಲ್ಲೇ. ಅಲ್ಲೇ ಕೆಳಗೆ ಕುಂತಿ, ಬಾಲ ಇಲ್ಲಿ ಮ್ಯಾಲ್ ಕುಂದ್ರ ಬಾ.
ಏ ಹಂಗೇನಿಲ್ವಾ, ನಂಗೇನು ನಡೀತೈತಿ. ಅಲ್ಲೇ ಮ್ಯಾಲ ಕುಂದಿರ್ಬೇಕು ಕೆಳಗೆ ಕುಂದಿರ್ಬೇಕು ಅಂತ ಏನಿಲ್ಲ ನನಗೆ, ಎಲ್ಲಿ ಬೇಕಾದಲ್ಲಿ ಕುಂದಿರ್ತಾನ. ನನಗೇನು ಎಲ್ಲ ಸಿಕ್ಕರೆ ಸಾಕು ನೋಡುವ, ನನಗೆ ಅದ ಬೇಕು ಇದ ಬೇಕು ಅನ್ನೋದೆಲ್ಲ ಏನಿಲ್ಲ.
ಏನಣ್ಣ ಭಾಳ ಚೇಂಜ್ ಆಗ್ಬಿಟ್ಟಿಲ್ಲ ನೀ? ಮೊದಲೆಲ್ಲ ಹೆಂಗಿದ್ದೀನಿ, ಈಗ ನೋಡಿರ ಹಿಂಗಾಗ್ಬಿಟ್ಟಿ. ಮೊದಲು ನಿನಗೆ ಬೇಕಂದಿದ್ದ ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ಕೋತಿದ್ದೀನಿ. ಆದ್ರೆ ಈಗ ನೋಡು, ಏನಿರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾ ಹೆಂಗೆ ಬೇಕು ಹಂಗಿರ್ತೀನಿ, ನನಗೆ ಅದ ಬೇಕು ಇದ ಬೇಕು ಅಂತ ಏನಿಲ್ಲ ಅಂತ ಹಿಂಗ್ಯಾಕಾಕಿ ಅಣ್ಣ ನೀ? ಏನಾಗೈತಿ ನಿನಗೆ? ಯಾಕೆ ವೈನಿ ಚಲೋದಾಗ ನೋಡ್ಕೋತಿಲ್ಲ ನೀನು?
ಏ ಹಂಗೇನಿಲ್ವಾ, ಚಲೋ ತಗನ ನೋಡ್ಕೋತಾಳ, ಹಂಗೇನಿಲ್ಲ.
ಏ ನನ್ನ ಮುಂದೆ ಹೇಳಲ್ಲ ಅಣ್ಣ, ನಾನು ಬೇರೆದಾಕೆನ? ನಾ ಸ್ವಂತ ನಿನ್ನ ತಂಗಿನಲ್ಲೋ, ನಾ ಯಾರ ಎಲ್ಲ ಹೇಳ್ಕೊತ ನಿನ್ನ ಮುಂದೆ, ನೀ ಯಾರು ಏನು ಹೇಳೋದೇ ಇಲ್ಲ ನನಗೆ. ಯಾಕೆ ನಿನಗೆ ನನ್ನ ಮೇಲೆ ನಂಬಿಕೆ ಅದು ಇಲ್ಲೇನಾ?
ಹಂಗೇನಿಲ್ವಾ, ನಿಮ್ಮ ಮೊಯ್ನಿ ಭಾಳ ಚಲೋ ಅದ ಪಾಪ, ಚಲೋ ತಗನ ನೋಡ್ಕೋತಾಳ, ಹಂಗೇನಿಲ್ಲ.
ಯಾವಾಗ ಬರ್ತಾಳಣ್ಣ ವೈನಿ?
ಬರ್ತಾಳ ಆಕಿನು. ಹಾಂ ಹೇಳಿದ್ಲು, ಒಟ್ಟು ಫಂಕ್ಷನ್ ಮುಗಿದ ಮೇಲೆ ಬರ್ತೇನ್ರಿ ಅಂದಿದ್ಲ. ಮುಗಿದದ ಒಟ್ಟು ಫಂಕ್ಷನ್ ಇವತ್ತರ ನಾಳೆರ ಬರ್ಬೋದು, ಯಾವಾಗ ಬರ್ತಾ ಹೇಳಕ್ ಬರೋದಿಲ್ಲ. ಆಕಿಗೆ ಹೆಂಗೆ ತಿಳಿತತ್ಲ ಹಂಗೆ ಮಾಡ್ತಾಳ ಆಕಿ.
ಹಾಂ ಸರಿ ಅಣ್ಣ, ಇಲ್ಲೇ ಬಾ ಅಣ್ಣ, ಕುಂದ್ರ ಬಾ ಮ್ಯಾಲ. ನೀ ಕೆಳಗೆ ಕುಂದ್ರದು ನಾ ಮ್ಯಾಲ ಕುಂದ್ರದು ಯಾಕೋ ಸರಿ ಅನಿಸ್ವಾತ್ ನನಗೆ. ಇಲ್ಲೇ ಬಾ ನೀನು.
ಆ ತಗೋವ, ನಿನಗೆ ಯಾಕೆ ಬೇಜಾರು ಮಾಡ್ಲಾನ? ನೀ ನನ್ನ ಮುದ್ದಿನ ತಂಗಿ ಅದಿ, ನಿನಗೆ ಬೇಜಾರು ಮಾಡಕ್ಕಾಕೈತೇನ? ನೀ ಹೆಂಗೆ ಹೇಳ್ತಿಲ್ಲ ಹಂಗ ನೋಡು. ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ನ ಗಂಡ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದಾನು, ನಿನ್ನ ಮಕ್ಕಳು ನಿನ್ನ ಜೊತೆ ಬಂದಿಲ್ಲ, ಸುಂದ್ರಿ ನಿಂಗೆ ಕಾಟ ಕೊಟ್ಟ ಅಂತ ಏನು ಯೋಚನೆ ಮಾಡಕ್ ಹೋಗ್ಬೇಡ ನೀ. ನನಗೆಲ್ಲ ಗೊತ್ತೈತಿ, ನೀನು ಹೆಂಗೆ ನಿಮ್ಮ ಮನೆಯೊಳಗೆ ಕಳಿಸ್ಬೇಕು, ಆ ಸುಂದ್ರಿನ ಹೆಂಗೆ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು ಅನ್ನೋದು ಎಲ್ಲ ಗೊತ್ತೈತಿ. ಎಲ್ಲ ಕುಂತ ಪ್ಲ್ಯಾನ್ ಮಾಡೋನು, ಮಾಡಿ ಆಕಿನ ಹೆಂಗೆ ಹೊರಗೆ ಹಾಕ್ಬೇಕು ಅನ್ನೋದನ್ನ ಯೋಚನೆ ಮಾಡೋನು ಆಮೇಲೆ.
ಹಾಂ ಆಯ್ತಣ್ಣ, ನೀ ಹೆಂಗೆ ಹೇಳ್ತಿಲ್ಲ ಹಂಗೆ. ನೀ ಅದಿ ಅನ್ನೋ ಒಂದು ಧೈರ್ಯ ಮ್ಯಾಗನ ನಾ ಹಿಂಗೆ ಇಲ್ಲಿ ಮಠ ಬಂದನ್, ಇಲ್ಲ ಅಂತಂದಿದ್ರೆ ಇಲ್ಲಿ ಎಲ್ಲಿ ಬರಕಾಕಿತ್ತು ಹೇಳು?
ಹಾಂ ಹಾಂ, ನಾನು ನಿನ್ನ ಪಾಲಿಗೆ ಯಾವಾಗೂ ಇರ್ತೇನವಾ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ರೀ ರೀ.
ಏನ್ರಿ ಮಾಡಾತೀರಿ ಮನ್ಯಾಗ?
ಅಯ್ಯೋ, ಬಂದ ಬಿಟ್ಲಲ್ಲಪ್ಪ ಈಕಿ.
ಅಣ್ಣ, ವೈನಿ ಬಂದ ಅನಸತಿ, ಬಾ ಹೋಗುನ್ ಬಾ. ಯಾಕನ್ನ ಹೆದರ್ತಿಲ್ಲ ನೀ? ಯಾಕ ವೈನಿಗೆ ಹೆದರಾಕತ್ತಿಯಲ್ಲ ಯಾಕ?
ಅಯ್ಯೋ, ಏನಿಲ್ಲ ತಡಿ ಅವ್ವ, ಎಷ್ಟು ಜಲ್ದಿ ಬಂದ್ಲಿಕ್ಕಿ, ಬಂದ ಬಿಟ್ಲು ನೋಡು ಹಂಗ.
ರೀ, ಎಷ್ಟು ಕರೀದ್ ನಿಮ್ನ? ಕರೆದ್ರೆ ಹೊರಗೆ ಬರಕ್ಕಾಗೋದಿಲ್ಲ. ಹಾ, ಕರ್ಯಾಕಂತ್ರು ಮನಿ ಮಠ ಬರ್ಲಿಲ್ಲ, ಇಲ್ಲಿ ಹೊರಗರ ಬರ್ತಾರಂತಂದ್ರ ಹೊರಗೂ ಬಂದಿಲ್ಲ. ಏನ್ ಮಾಡಕತ್ತೀರಿ ಇಲ್ಲಿ ಒಳಗೆ ಕುಂತ್ಕೊಂಡ್? ಹಾ.
ಅಯ್ಯ, ಏನಿಲ್ವಾ, ನೀ ಬರೋದಾಗ ಗೊತ್ತೇ ಇರಾಕಿಲ್ಲ ನನಗ. ನೀ ಮತ್ತೆ ಒಂದು ಫೋನಾರ ಮಾಡಿದ್ದಂತಂದ್ರ ಬರ್ತಿದ್ನಿ ನಾನು. ನೀ ಏನು ಫೋನು ಮಾಡಿಲ್ಲ, ಹಂಗ ಬಂದ್ಬಿಟ್ಟಿಲ್ಲ.
ಹಾ, ಹೌದು ಹೌದು, ಫೋನ್ ಮಾಡ್ಬೇಕೇನು ನಿನಗೆ? ಗೊತ್ತಾಗತೈತಿ, ಇಲ್ಲೆಲ್ಲ ನೋಡಿದ್ರ ಎಲ್ಲ ಗೊತ್ತಾಗಕತ್ತೈತಿ ನಿನಗೆ. ಫೋನ್ ಮಾಡಿರಾರ ಬರಾಕ ಎಲ್ಲಿ ನಿನಗೆ ಪುರ್ಸೊತ್ತೈತಿ? ವೈನಿ ಈಗ ಬಂದ್ರಿ, ಬರ್ರಿ ಒಳಗೆ. ನಿಮ್ಮ ಸಲುವಂದನ ಕಾಯಕತ್ತಿ ನೋಡ್ರಿ ಅಣ್ಣ. ನಾ ಕೇಳೇ ಕೇಳಿನಿ ಎಲ್ಲಿ ಹೋಗ್ಯಾರ ವೈನಿ ವೈನಿ ಅಂತ ಹೇಳಿ. ಅವಂದ ಇಲ್ಲೇ ವಾಕಿ ತವ್ರ ಮನ್ಯಾಗ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಹೋಗಿದಾಳು ಅಂತ ಹೇಳಿ ಅಣ್ಣ ಅಂದ್ರೆ, ಅದಕ್ಕೆ ನಂಗೂ ಭಾಳ ಆಸೆ ಆಗತೈತಿ ನಿಮ್ಮ ನೋಡಾಕ. ನೀವ ಬಂದಿಲ್ಲ, ಚಲೋ ಆತ್ ನೋಡ್ರಿ, ಬರ್ರಿ ಒಳಗೆ. ಅಯ್ಯೋ, ಈಕೆ ಯಾವಾಗ ಬಂದು ಕರ್ಸ್ಕೊಂಡ ಇಲ್ಲ ನಮ್ಮ ಮನ್ಯಾಗ? ನಾ ಇಲ್ದೇ ಇದ್ದದ ಟೈಮ್ ನೋಡಿ ಅವ್ರ ತಂಗಿನ ಕರ್ಕೊಂಡು ಮಾಡ್ಕೊಂತ ಅನ್ನೋ ಇಲ್ಲಿ. ಒಂದು ಸ್ವಲ್ಪ ಬುದ್ಧಿ ಅನ್ನೋದ ಇಲ್ಲ ಇವಂಗ. ನಮ್ಗೆ ತಿನ್ನಾಕತಿ ಇಲ್ಲ ಅಂತರಾಗ ಈಕಿನ ಕರ್ಕೊಂಡು ಬಂದ್ಕೊಂತಾನ ಇಲ್ಲಿ. ಮಾಡ್ತಾನ ತಡಿ ಅವನು. ಓ ಮಂಜವ್ವ, ನೀ ಯಾವಾಗ ಬಂದಿವ? ನಾನು ಈಗ ಬನ್ನಿ ನೋಡು ವೈನಿ. ಏನ್ರಿ ನಿಮ್ಮ ತಂಗಿ ಅದು ಬರೋದೇನು ಹೇಳೇನೇ ಇಲ್ಲ ನನಗೆ?
ಏ ಇಲ್ಲ, ನನಗೂ ಗೊತ್ತೇ ಇರಲಿಲ್ಲ ನನ್ನ ತಂಗಿ ಬರೋದು. ಹಂಗ ಒಮ್ಮೆ ಬಂದ್ಬಿಟ್ಟಾಳ ನೋಡಕಿ.
ಓ, ಎಷ್ಟರ ಸುಳ್ಳು ಹೇಳ್ತೀರಿ? ಹಾಂ, ನಿಮ್ಮ ತಂಗಿ ಬರೋದು ನಿಮಗೆ ಗೊತ್ತಿರಲ್ಲ, ನಿಮ್ಮದೆಲ್ಲ ಗೊತ್ತೈತೆ ನನಗೆ. ತಡೀರಿ, ಆಮ್ಯಾಗ ಈಗ ಹೊರಗೆ ಹೋಗಿರ್ತಾಳ, ಅವಾಗ ಹೇಳ್ತಾನೆ ನಿಮಗೆ.
ಫೋನ್ ಮಾಡ್ಬೇಕಲ್ಲ ಮತ್ತೆ, ನಾನ ಕರೆಯಾಗ ಬರ್ತಿದ್ ನಿನ್ನ.
ಹಾಂ, ನಾನೇ ಕರಿತೇನೆ ರೀ, ಫೋನ್ ಹಚ್ಚಿ ನಾನು ಕರ್ಯಾಕೆ ಬರ್ರಿ ಅಂತ ಹೇಳಿ. ನಿಮಗೆ ಅಷ್ಟು ಗೊತ್ತಾಗೋದಿಲ್ಲ ಗಂಡಾಗೆ? ಹಾಂ, ಹೆಂಡ್ತಿ ಊರಿಗೆ ಹೋಗಿದ್ದಾಳು, ಆಕಿನ ಕರ್ಕೊಂಬರ್ಬೇಕಂತ ಗೊತ್ತಾಗಲ್ಲ ನಿನಗೆ? ಏ ವೈನಿ, ಹಂಗ್ಯಾಕೆ ಬಾಯ್ ಮಾಡ್ತಾರಿ ಪಾಪ ಅಣ್ಣ. ಏನ ಅವ್ನು ಬರ್ತಿದ್ದ, ಮತ್ತು ಹಂಗೆ ನಾನು ಬಂದೆಲ್ಲ ಕುಂತ ಬಿಟ್ಟಾನ ಅಷ್ಟ ನನ್ನ ಜೊತೆ ಮಾತಾಡ್ಕೊಂತ. ಹಾಗೆಲ್ಲ ಏನು ಅನ್ನಕ್ಕೆ ಹೋಗ್ಬೇಡ್ರಿ ಅನ್ನಾಗ. ಹ್ಞೂ ಆಯ್ತು ಬಿಡುವ. ಅಲ್ಲ, ಹೊರಗೆ ಬಿಸಿಲ ಸಾಕಷ್ಟು ಐತ್ವಾ, ಈಗ ಬಂದನ. ಒಂದು ಸ್ವಲ್ಪ ಹೋಗಿ ಒಂದು ಚರಿಗೆ ನೀರಾರ ತರಬಾರ್ದೇನ? ಹ್ಞೂ, ನಾ ತರ್ಬೇಕೀ ನೀರ? ಅಯ್ಯ ವೈನಿ, ನಾ ಎಲ್ಲಿಂದ ತರಲಿ ಅಯ್ಯವ್ವ? ನಾನು ಈಗರ ಬಂದ ಒಳಗೆ ಕುಂತಿದ್ ನೋಡು, ಅಷ್ಟೊತ್ತಿಗೆ ನೀ ಬಂದಿ. ನಿನಗೂ ಬಿಸಿಲು ಭಾಳ ಹತ್ತೈತಿ, ಅಲ್ಲಿಂದ ಒಂದ್ ದೊಡ್ಡ ಬ್ಯಾಗ್ ತೊಗೊಂಡು ನಡ್ಕೊಂತ ಬಂದನ ಯವ್ವ ನಾನು. ಹೋಗ್ ನೀನ ಹೋಗಿ ಒಂದು ಸರ್ಬತ್ ಮಾಡ್ಕೊಂಬರೋಗ ಎಲ್ಲಾರ್ಗೂ. ಅಲ್ಲ, ಈಕಿನ ನನಗ ಹೇಳ್ತಾಳ, ಈಕಿ ನಮ್ಮ ಮನೆಗೆ ಬಂದು ನನಗ ಕೆಲಸ ಹೇಳ್ತಾಳು. ಮಾಡ್ತೇನೆ ತಡಿ, ಇವ್ರನ್ನ ಹೇಳ್ತಾನೆ ಮೊದಲು ಬುದ್ಧಿ.
ಅಯ್ಯೋ ದೇವ್ರೇ, ಸ್ಟಾರ್ಟ್ ಆತಲ್ಲಪ್ಪ ಇವ್ರ ಜಗಳ. ಯಾರಿಗಂತ ಹೇಳಿ ಯಾರಿಗಂತ ಬಿಡ್ಲಿ, ಒಬ್ರಿಗೆ ಹೇಳಿದ್ರ ಒಬ್ರಿಗೆ ಸಿಟ್ಟ. ಏನು ಮಾಡ್ಲಪ್ಪ ನಾರ? ಈಕಿ ನಮ್ಮ ತಂಗಿನ ಮೊದಲು ಹೆಂಗಾರ ಮಾಡಿ ಮನಿ ಬಿಟ್ಟ ಅವ್ರ ಮನೆಗೆ ಸೇರಿಸ್ಬೇಕು. ಇಲ್ಲಂತಂದ್ರೆ ದಿನ ಇವ್ರ ಜಗಳ ಕೇಳಿ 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 ನಾನು ಮನೆ ಬಿಟ್ಟು ಹೋಗ್ಬೇಕಾಕತಿ.
ರೀ, ನೋಡಿರೇನ್ರಿ ನಿಮ್ಮ ತಂಗಿನ? ಬಿಸಿಲಾಗಿಂದ ಬಂದನು ಒಂದು ಗ್ಲಾಸ್ ನೀರು ತೊಗೊಂಡ್ ಬಾ ಅಂತಂದ್ರ ನನಗ ಸರ್ಬತ್ ಮಾಡ್ಕೊಂಬಾ ಅಂತ ಹೇಳ್ತಾಳೆ ಈಕಿ. ನೋಡ್ರಿ ಹೆಂಗದಾಳ ನಿಮ್ಮ ತಂಗಿ.
ಅಯ್ಯೋ, ಸುಮ್ಮನೆ ಇರ್ರಿ ಅಯ್ಯವ್ವ. ಯವ್ವ ಮಂಜು, ಹೋಗಿವ ಪಾಪ ಒಂದಿಟ್ ನಿಮ್ಮ ಮೈನಿ ಬಿಸಿಲಾಗಿಂದ ಬಂದಾಳು, ಹೋಗಿ ಒಂದ್ ಸ್ವಲ್ಪ ನೀನ ಸರ್ಬತ್ ಮಾಡ್ಕೊಂಡ್ ಬಾಲ.
ಓಹೋ ಅಣ್ಣ, ನೀನು ನಿನ್ನ ಹೆಂಡತಿ ಪರವಾಗಿನ ಮಾತಾಡ್ತೀಯನ? ಆತ್ ತಗೋಪ, ನಾನ ಮಾಡ್ಕೊಂಬರ್ತೇನೆ.
ಏ ಹಂಗೇನಿಲ್ವಾ, ಹಂಗ ಪಾಪಕಿನೂ ಈಗ ಬಂದಾಳ, ಮತ್ ಬಿಸಿಲಾಗ ಬ್ಯಾಸೋತಿರ್ತಾಳ, ಅದಕ್ಕೆ ಹೇಳಿ ನಿನಗೆ ಹೋಗಿ ಮಾಡ್ಕೊಂಡ್ ಬರೋಗಂತೆ ಅಷ್ಟೇ, ಮತ್ತೇನಿಲ್ಲ. ಹೆಂಡತಿ ಪರವಾಗಿ ತಂಗಿ ಪರವಾಗಿ ಹಂಗೆಲ್ಲ ಏನಿಲ್ಲ. ಹಾ.